ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಇಂದಿನ ದಿವಸ ಈ ಅಖಂಡ ಭಾರತ ಭೂಮಿಯಲ್ಲಿ ಧರ್ಮ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿ ವೀರಶೈವ ಧರ್ಮ ಸಾಮ್ರಾಜ್ಯದ ಕುಲಚಕ್ರವರ್ತಿಗಳಾಗಿ ಮೆರೆದು ಹೋಗಿರತಕ್ಕಂತಹ ಆದಿ ಜಗದ್ಗುರು ರೇಣುಕಾಚಾರ್ಯರು ಕೊಲ್ಲಿಪಾಕಿಯಲ್ಲಿ ಲಿಂಗದಲ್ಲಿ ಉದ್ಭವರಾಗಿ ಸಂಚಾರವನ್ನು ಮಾಡಿ ಅಖಂಡ ಭಾರತದ ತುಂಬ ಕಾಶಿ, ಉಜ್ಜಯಿನಿ, ಕೇದಾರ, ಶ್ರೀಶೈಲ ಹಾಗೂ ರಂಭಾಪುರಿ ಕ್ಷೇತ್ರಗಳಲ್ಲಿ ಪಂಚಪೀಠಗಳನ್ನು ಸ್ಥಾಪನೆ ಮಾಡಿ ಅಖಂಡ ಭಾರತದಲ್ಲಿ ಧರ್ಮದ ಜಾಗೃತಿಯನ್ನು, ಧರ್ಮದ ಉಳಿವನ್ನು, ಧರ್ಮದ ಒಂದು ರಕ್ಷಣೆಯನ್ನು ಮಾಡಿ ಹೋಗಿರ್ತಕ್ಕಂತಹ ಜಗದ್ಗುರು ರೇಣುಕಾಚಾರ್ಯರ ಒಂದು ಜಯಂತಿಯ ಈ ಸುಸಂದರ್ಭದಲ್ಲಿ ಮಾನವನ ತನ್ನ ಧರ್ಮವನ್ನು ಮರೆಯುವಂತಹ ಪ್ರಸಂಗದಲ್ಲಿ ಆದಿ ಜಗದ್ಗುರು ರೇಣುಕಾಚಾರ್ಯರು ಈ ಭೂಮಿಯ ಮೇಲೆ ಅವತರಿಸಿ ಶಿವನ ಪರಮ ಸ್ವರೂಪಿಗಳಾಗಿ ಅವತರಿಸಿ ಈ ಅಖಂಡ ಭಾರತದಲ್ಲಿ ಧರ್ಮವನ್ನು ಉಳಿಸಿ ಧರ್ಮವನ್ನು ಬೆಳೆಸಿದಂಥ ಕೀರ್ತಿ ಆದಿ ಜಗದ್ಗುರು ರೇಣುಕಾಚಾರ್ಯರಿಗೆ ಸಲ್ತದೆ. ಹೀಗಿರುವಂತಹ ಸಂದರ್ಭದಲ್ಲಿ ಆ ಆದಿ ಜಗದ್ಗುರು ರೇಣುಕಾಚಾರ್ಯರು ಸ್ಥಾಪನೆ ಮಾಡಿದಂಥ ಆ ಪಂಚಪೀಠಗಳಲ್ಲಿ ಇಂದಿಗೂ ಸಹಿತ ಸೂರ್ಯನೋಪಾದಿಯಲ್ಲಿ ಮೆರೆಯುತ್ತ ಆ ಒಂದು ಗುರುಗಳು ಹಾಕಿಕೊಟ್ಟಿರ್ತಕ್ಕಂಥ ಧರ್ಮದ ಒಂದು ಉಳಿವನ್ನು, ಧರ್ಮದ ಒಂದು ಜಾಗೃತಿಯನ್ನು ಮಾಡಲಿಕ್ಕೆ ಕಂಕಣಬದ್ಧರಾಗಿ ನಿಂತಹ ಐದು ಪೀಠಗಳ ಮಹಾ ಜಗದ್ಗುರು ಸನ್ನಿಧಿಯವರು ಇಂದಿಗೂ ಸಹಿತ ಆ ಧರ್ಮದ ರಕ್ಷಣೆಯ ಕಾರ್ಯವನ್ನು, ಧರ್ಮ ಜಾಗೃತಿಯ ಕಾರ್ಯವನ್ನು ಮುಂದುವರಿಸಿಕೊಂಡು ಬರ್ತಾ ಇದ್ದಾರೆ. ಆದ್ದರಿಂದ ಈ ಒಂದು ರೇಣುಕಾಚಾರ್ಯರ ಒಂದು ಜಯಂತಿಯ ಪ್ರಯುಕ್ತ ಬಹಳಷ್ಟು ಯತ್ರ ಶ್ರೀ ರೇಣುಕಾಚಾರ್ಯೋ ವಿಶ್ವವಂದ್ಯೋ ಜಗದ್ಗುರು ತತ್ರ ಶ್ರೀರ್ವಿಜಯ ಜಯ ಕೀರ್ತಿ ಶಾಂತಿರ್ಧೈರ್ಯ ಶುಭಂ ಸುಖಂ. ಹೀಗೆ ಎಲ್ಲಿ ರೇಣುಕಾಚಾರ್ಯರ ನಾಮಸ್ಮರಣೆ ಇರ್ತದಲ್ಲ, ಎಲ್ಲಿ ಆದಿ ರೇಣುಕಾಚಾರ್ಯರ ಒಂದು ಸ್ತುತಿ ಕೀರ್ತನೆ ಭಜನೆ ನಡೀತದಲ್ಲ, ಅಲ್ಲಿ ಕೀರ್ತಿ, ಜಯ, ಶಾಂತಿ, ಧೈರ್ಯ, ಸುಖ ಎಲ್ಲವೂ ಸಹಿತ ಒಳಿತಾಗ್ತತಿ ಅಂತಕ್ಕಂಥದ್ದನ್ನ ಸಾರಿ ಸಾರಿ ಹೇಳ್ಕೊಂತ ಬಂದಾರ. ಆದ್ದರಿಂದ ಈ ಒಂದು ರೇಣುಕ ಧರ್ಮ ಸ್ತೋತ್ರದಲ್ಲಿಯೂ ಸಹಿತ ಬಹಳಷ್ಟು ಸುಂದರವಾದಂಥ ಒಂದು ವಾಕ್ಯವನ್ನ ಬರೀತಾರ. ಧರ್ಮ ಏವ ಸಮಸ್ತಾನಾಂ ದುಃಖಾನಾಂ ಶಮನೌಷಧಂ ನಿತ್ಯಂ ಧರ್ಮಾಮೃತಂ ಪೀತ್ವಾ ಸುಖಿನ ಸಂತು ಮಾನವ ಅಂತ. ಅದಕ್ಕೆ ನಾವು ಜೀವನದೊಳಗೆ ಏನನ್ನಾದರೂ ಸಾಧನೆ ಮಾಡಬೇಕು ಅಂತಂತಂದ್ರೆ ಅದು ಎದರ ಮುಖಾಂತರ ಆಗ್ತತೆ ಅಂದ್ರೆ ಕೇವಲ ಧರ್ಮದಿಂದ ಮಾತ್ರ ಕೇವಲ ಧರ್ಮದಿಂದ ಮಾತ್ರ ನಮಗ ಜೀವನದೊಳಗೆ ಸುಖ ಸಿಗ್ತತೆ ಹೊರತು ಮತ್ತ ಬೇರೆ ಯಾವುದರಿಂದ ಸಹಿತ ನಮಗ ಸುಖ ಸಿಗುವುದಿಲ್ಲ ಅಂತ ಹೇಳಿ ಆ ಒಂದು ಸ್ತೋತ್ರ ಪದ್ಯದೊಳಗೆ ಬರೀತಾರ. ಜಗತ್ತಿನಲ್ಲಿ ಎಲ್ಲರಿಗೂ ಸುಖವನ್ನ ಬಯಸ್ತಕ್ಕಂಥದ್ದು, ಎಲ್ಲರಿಗೂ ಸುಖವನ್ನು ಕೊಡ್ತಕ್ಕಂಥ ಶಕ್ತಿ ಅದರೊಳಗೆ ಐತಿ ಅಂತಂತಂದ್ರ ಧರ್ಮದೊಳಗೈತಿ. ಇನ್ನ ಜಗತ್ತಿನೊಳಗಿರ್ತಕ್ಕಂಥ ಎಲ್ಲಾ ದುಃಖಗಳನ್ನ ನಾಶ ಮಾಡ್ತಕ್ಕಂಥ ದೊಡ್ಡ ಔಷಧಿ ಯಾವುದು ಅಂತಂದ್ರ ಅದು ಸಹಿತ ಧರ್ಮ ಅಂತ ಹೇಳಿ ಹೇಳ್ಕೊಂತ ಬಂದಿದ್ದಾರೆ. ಹೀಗಿರುವಂತಹ ಸಂದರ್ಭದೊಳಗ ಇಂತಹ ಧರ್ಮವನ್ನ ನಾವು ಎಡಬಿಡದೆ ಪ್ರತಿನಿತ್ಯವೂ ಸಹಿತ ನಾವು ಧರ್ಮವನ್ನ ಆಚರಣೆಯನ್ನ ಮಾಡ್ತಾ ಆ ಧರ್ಮ ಅಂತಕ್ಕಂಥ ಅಮೃತವನ್ನ ಪ್ರತಿನಿತ್ಯ ನಾವು ಕುಡಿತಾ ಇದ್ವಿ, ಪ್ರತಿನಿತ್ಯ ನಾವು ಸೇವನೆ ಮಾಡ್ತಾ ಇದ್ವಿ ಅಂತಂದ್ರ ನಮಗ ಯಾವುದೂ ಸಹಿತ ದುಃಖ ಬರೋದಿಲ್ಲ. ಆ ಬಂದಂತ ದುಃಖವೂ ಸಹಿತ ಬಹಳ ದಿವಸ ಇರೋದಿಲ್ಲ ಅಂತಕ್ಕಂಥದ್ದನ್ನ ಈ ಒಂದು ಧರ್ಮ ಸ್ತೋತ್ರದ ಒಂದು ನುಡಿಗಳಲ್ಲಿ ಬಹಳಷ್ಟು ಸುಂದರವಾಗಿ ಬರೆದಿದ್ದಾರೆ. ಅದಕ್ಕಾಗಿ ಆ ಧರ್ಮಸ್ತೋತ್ರದ ಸುಭಾಷಿತವೂ ಸಹಿತ ಬಹಳಷ್ಟು ಸುಂದರವಾಗಿ ನಮಗ ಮನುಷ್ಯನ ಜೀವನದ ಸಾರ್ಥಕತೆಯನ್ನ ತಿಳಿಸ್ತತಿ. ಓ ಮಾನವನೇ, ನಿನ್ನ ಮಾನವ ಜನ್ಮದ ಮೌಲ್ಯವನ್ನ ಮಹತ್ವವನ್ನ ಮೊದಲು ತಿಳಿದುಕೋ. ಬೆಳೆಯುಳ್ಳ ಜನ್ಮವನ್ನು ಹಾಳು ಮಾಡಬೇಡ. ಸಕಲ ಸೌಖ್ಯ ಶಾಂತಿ ಸದ್ಗತಿಗಳಿಗೆ ಕಾರಣವಾದ ಜನ್ಮವನ್ನು ವ್ಯರ್ಥಗೊಳಿಸಿ ಮೂರ್ಖನಾಗಬೇಡ. ಇಂದ್ರಿಯಗಳ ದಾಸನಾಗಬೇಡ. ಇಂದ್ರಿಯಗಳ ಸಂಯಮದಲ್ಲಿ ಶಾಂತಿ ಸುಖಗಳುಂಟು. ಇಂದ್ರಿಯ ಸುಖವು ಶಾಶ್ವತವಲ್ಲ, ಅದು ಎಂದಿಗೂ ಸಾಕೆನಿಸುವುದಿಲ್ಲ. ನಿನ್ನ ದಿವ್ಯ ಶಕ್ತಿಯನ್ನು ಅಲ್ಪವಾದ ಇಂದ್ರಿಯ ಸುಖಕ್ಕೆ ಮಾರಬೇಡ. ಇಂದು ಪ್ರಪಂಚದಲ್ಲಿ ಹರಡುವ ಸರ್ವ ವಿಧವಾದ ಸಂತಾಪದ ಹಾಹಾಕಾರ ಕೋಲಾಹಲಗಳು ಮನುಷ್ಯನ ಮಿತಿಮೀರಿದ ಇಂದ್ರಿಯ ಸುಖದ ಮಹತ್ವಾಕಾಂಕ್ಷೆಯ ವಿಷಫಲಗಳಾಗಿವೆ ಎಂಬುದನ್ನು ಚೆನ್ನಾಗಿ ಆಲೋಚಿಸು. ಶುದ್ಧ ಆಹಾರವನ್ನು ಸೇವಿಸು. ಮಾಡಬಾರದ್ದನ್ನ ಮಾಡಿ ಪಶ್ಚಾತ್ತಾಪಕ್ಕೆ ಗುರಿಯಾಗಬೇಡ. ದುರ್ವ್ಯಸನಗಳನ್ನು ದೂರ ಮಾಡು. ಗುಣ, ನೆಣ, ಹಣವನ್ನ ಕಾಪಾಡು. ಅಹಿಂಸಾ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ, ದಯಾ, ಕ್ಷಮಾ, ದಾನ, ಪೂಜಾ, ಜಪ, ಧ್ಯಾನ ಈ 10 ಲೌಕಿಕ ಪಾರಮಾರ್ಥಿಕ ಧರ್ಮದ ನಿಯಮಗಳನ್ನು ಸಾಧಿಸು. ನಿನ್ನ ಬಾಳಿನಿಂದ ಜಗತ್ತು ಮಲಿನಗೊಳಿಸಬೇಡ. ನಿನ್ನ ಜೀವನವು ಅನ್ಯರಿಗೆ ಕನ್ನಡಿಯಾಗಲಿ. ಶಾಸ್ತ್ರನಿಷ್ಠೆ, ಗುರುದೇವತಾ ಭಕ್ತಿ, ಸತ್ಕರ್ಮಾನುಷ್ಠಾನಗಳನ್ನು ಎಂದಿಗೂ ಮರೆಯಬೇಡ. ನಿತ್ಯದಲ್ಲಿಯೂ ಉದ್ಯೋಗ ಪಾರಾಯಣನಾಗಿರು. ಆಲಸ್ಯಕ್ಕೆ ಎಡೆಗೊಡಬೇಡ. ತಾರತಮ್ಯ ಗುಣವಾಗಿ ಎಲ್ಲರೂ ತಾರತಮ್ಯ ಗುಣವನ್ನು ಮರೆತು ಎಲ್ಲರನ್ನೂ ನನ್ನವರು ಎಂದು ಭಾವಿಸು. ಹಣವಿಲ್ಲದೆ ಅಶಾಂತ ಬಡವನಾದರೂ ಗುಣವುಳ್ಳ ಶಾಂತ ಸಿರಿವಂತನಾಗು. ಸಾಲ ಮಾಡಿ ನಾಗರಿಕನಾಗಲು ಯತ್ನಿಸಬೇಡ. ಕಲಿತು ದುರ್ಗುಣಿ ದುರಾಚಾರಿಯಾಗಬೇಡ. ಕಲಿತ ದುಷ್ಟನಿಗಿಂತ ಏನೂ ಕಲಿಯದ ಸದ್ಗುಣಿಯು ದೇಶಕ್ಕೆ ಅಲಂಕಾರಪ್ರಾಯನಾದ ಆದರ್ಶ ಸತ್ಪ್ರಜೆ ಎಂಬುದನ್ನು ಮರೆಯಬೇಡ. ಮಾನವನ ಅಕ್ಷಯ ವಿಶ್ವಶಾಂತಿಯ ಸತ್ಯ ಸನ್ಮಾರ್ಗವು ಇದಿಲ್ಲದೆ ಜಗತ್ತಿನಲ್ಲಿ ವಿಜ್ಞಾನ, ನಾಗರಿಕತೆ, ರಾಜಕೀಯ ಸುಧಾರಣೆಗಳು ಎಷ್ಟುದ್ದ ಬೆಳೆದರೂ ಅದು ಅಂಧಕಾರದ ಪ್ರಪಂಚ. ಕಲಿಯುಗವು ಸತ್ಯಯುಗವಾಗಲಿ. ಹೊಟ್ಟೆ ಬಟ್ಟೆಗಳಿಗಾಗಿ ನಡೆಯುತ್ತಿರುವ ಜೀವನವು ಶಾಂತಿ ತುಂಬಿದ ಅಮರ ಜೀವನವಾಗಲಿ. ಶಾಂತಿಯು ಪವಿತ್ರವಾದ ಸ್ಥಿರವಾದ ಮನಸ್ಸಿನ ಅಕ್ಷಯ ಫಲವೆಂದು ನೆರೆನೆಂಬು ಅಂತಕ್ಕಂಥ ಈ ಒಂದು ಸುಭಾಷಿತ ಲಹರಿಯನ್ನ ಜಗದ್ಗುರು ಮಹಾಸನ್ನಿಧಿಯವರು ಸಹಿತ ನಮ್ಮ ಈ ಮನುಷ್ಯನ ಒಂದು ಮಾನವ ಧರ್ಮ ಉದ್ಧಾರ ಆಗಲಿ ಅನ್ನೋ ಉದ್ದೇಶದಿಂದ ನಮಗೆಲ್ಲ ತಿಳಿಸಿದ್ದಾರೆ. ಅದಕ್ಕೆ ಧರ್ಮ ಏವ ಸಮಸ್ತಾನಾಂ ದುಃಖಾನಾಂ ಶಮನೌಷಧಂ ನಿತ್ಯಂ ಧರ್ಮಾಮೃತಂ ಪೀತ್ವಾ ಸುಖಿನ ಸಂತು ಮಾನವ ಅಂತಕ್ಕಂಥ ಸ್ತೋತ್ರವನ್ನ ತಿಳಿಸಿ ಆ ಗುರುಗಳು ನಮಗ ಧರ್ಮದ ಮಾರ್ಗವನ್ನ ಬೋಧನೆ ಮಾಡಿರ್ತಾರ. ಇಂತಹ ಆ ಗುರುಗಳ ನೆನವನ್ನ ನೆನೆಯುವುದು ಆ ಒಂದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ ಆಗೈತಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.